ಇದ್ದಾರೆ U Turn ಕುಮಾರಸ್ವಾಮಿ. ಯಾವ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಟರ್ನ್ ಮಾಡ್ಬಿಡ್ತಾರ. ನಮ್ಗೆ ಅದು ಅಭ್ಯಾಸ ಇಲ್ಲ ನಮ್ಗೆ. ನಾವೇನ್ ಸತ್ಯ ಇದೆ ಅದೇ ಹೇಳೋದು ನಾವು. ಈಗ ಕುಮಾರಸ್ವಾಮಿಗೆ ಎಲ್ಲ ಗೊತ್ತಿದ್ದಾಗ U Turn ಕುಮಾರಸ್ವಾಮಿ ಅಂತಾರೆ.
ಈಗ ಸರ್, ಈಗ ನೀವು ಇದು ಕೊಟ್ಟಿರೋದು ಸ್ಟೇಟ್ಮೆಂಟ್, ಕಾಲ ಹಣದ ಸ್ಟೇಟ್ಮೆಂಟ್ ಇದೆ, ಅದು ಒಕ್ಕಲಿಗರಿಗೆ ಮಾಡಿದಂತ ಅವಮಾನ ಅಂತ ಅವ್ರು ಮಾಡ್ತಾ ಇರೋದು.
ಛೇ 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 ಛೇ, ನೋಡ್ರಿ, ವೈಯಕ್ತಿಕವಾಗಿ ನಾನು ಕುಮಾರಸ್ವಾಮಿ ಮಾಡಿರೋದು. ನನ್ನ ಒಕ್ಕಲಿಗರ ಸಮಾಜ ಬಗ್ಗೆ ಬಹಳ ನನ್ ಗೌರವ. ಆಮೇಲೆ ಈ ಕೇಳಿ, ನಾನು ಬೆಳೆದಿರೋದು ಕುಮಾರಸ್ವಾಮಿ ಗೊತ್ತಿದೆ. ನಾನು ಕುಮಾರಸ್ವಾಮಿ ಜೊತೆ ಜನತಾದಳಕ್ಕೆ ಬಂದಿದ್ದು, ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ. ನಾನು ಜನತಾದಳಕ್ಕೆ ಬರಕ್ ಕಾರಣನೇ ಆದಿ ಚುಂಚನಗಿರಿ ದೊಡ್ಡ ಸ್ವಾಮೀಜಿಗಳು. ನನ್ನ ಮಟ್ಟದ ಹುಡುಗ, ಅಲ್ಲಿ ಮಠದಲ್ಲಿ ಬೆಳೆದಿರೋದು ನಾನು. ಆದಿ ಚುಂಚನಗಿರಿ ಮಠದಲ್ಲಿ ಬೆಳೆದವ್ನು ನಾನು. ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ, ಹೋಗಿ ಕೇಳ್ಕೊಳಕ್ಕೆ ಹೇಳಿ. ಸ್ವಾಮೀಜಿ ಬೆಂಗಳೂರು ಬಂದ್ರೆ ದೊಡ್ಡ ಸ್ವಾಮೀಜಿಗಳು, ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ 12 ಗಂಟೆ ಮಲಗುವವರೆಗೂ ನನ್ನ ಮಠದಲ್ಲೇ ಹೇಳ್ತಾ ಇದ್ದೆ. ನಾನು ಅಲ್ಲಿ ಬೆಳೆದವನು, ನಾನು ನನ್ನ ಮಠದಲ್ಲಿ ಬೆಳೆದಿರೋದು. ಕುಮಾರಸ್ವಾಮಿ ಗೊತ್ತಿದೆ, ಕೇಳಿ. ಸತ್ಯನ ಇಲ್ಲ ಜಮೀರ್ ಅವ್ರು ಹೇಳಿದ್ದಾರೆ, ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿ. ಇದು ಈಗ ನನ್ನ ಪಕ್ಷಕ್ಕೆ ಕಳ್ಸಿದ್ರೆ ದೊಡ್ಡ ಗುರುಗಳೇ.
ಸರ್, ನಿಮ್ಮ ಖರ್ಗೆ ಹೇಳಿಕೆಗೆ ಈಗ DKಶಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಆ ರೀತಿಯಾಗಿ ಹೇಳ್ಬಾರ್ದು,
ಸರ್, ಇವಾಗ
ಹೇಳ್ಬಾರ್ದಾಗಿತ್ತು ಅನ್ನೋದು.
ಏ ನಂದು ನನ್ರಿ, ಅವ್ರು ಯಾರು ಹೇಳ್ತಾರೆ ಬಿಡ್ತಾರೆ, ನಂದು ನಾನು ಹೇಳ್ತೇನೆ.
ಕಪ್ಪು ಬಿಳುಪು ಅಂತ ಹೇಳ್ಬಾರ್ದು.
ನಾನು ಮುಂಚೆ ಅದೇ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ.
ಅಲ್ಲ, ಅಧ್ಯಕ್ಷರು ಹೇಳಿದ್ದಾರೆ.
ಅಧ್ಯಕ್ಷ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ?
ಅಲ್ಲ, ಕ್ರಮ ಅದೇ ಆ ರೀತಿ ಹೇಳುವುದು ತಪ್ಪು.
ಆ ತರ ಕಾಲ ಅಂತ ಹೇಳ್ಬಾರ್ದಾಗಿತ್ತು.
ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್, ನೀವ್ ಹೇಳ್ತಾರೆ ಅಂತ ಕೇಳಿದೆ. ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ.
ಅಲ್ಲ, ಈಗ ಅಧ್ಯಕ್ಷರು
ಅಧ್ಯಕ್ಷ ಏನಂದ್ರು, ಅವರಿಬ್ರು ಸ್ನೇಹಿತರು, ಅವ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ, ಆ ಹೇಳಿಕೆ ನೋಡಿದೀನಿ. ಇದು ಹೇಳಿಕೆ ನಾನು ನೋಡಿಲ್ಲ,
ತಪ್ಪು ಅಂತ ಹೇಳಿದ್ದಾರೆ.
ಇವತ್ತು ಕೊಟ್ಟಿರೋ ಹೇಳಿಕೆ ಆ ರೀತಿ ಹೇಳ್ಬಾರ್ದು
ಇವಾಗ ನನ್ಗೆ ಗೊತ್ತಿಲ್ಲ, ಇವತ್ತು ನೋಡಿ ಹೇಳ್ತೀನಿ ನಾನು, ನೋಡಿ ಹೇಳ್ತೀನಿ.
ಮತ್ತೆ ಇವರು ಯಾರು ಚನ್ನಪಟ್ಟಣದ CP Yogeshwar, ಸೊ ನನ್ನ ಏನಾದ್ರು ಸೋತ್ರೆ ಅಂದ್ರೆ ಅದು ಕಾರಣ ಆಗ್ಬೋದು ನಿಮ್
Yogeshwar ಅವರು
ಇಲ್ಲ, ಯೋಗೇಶ್ ಅವರು ಹೇಳಿದ್ದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು, ಯೋಗೇಶ್ ಅವರು ಜಮೀರ್ ಅವ್ರು ಬಂದಿದ್ದು ಅನುಕೂಲ ಆಯ್ತು, ಹೇಳಿಕೆಯಿಂದ ಎಲ್ಲೋ ನಷ್ಟನೂ ಆಗಿರ್ಬೋದು ಅಂತ ಹೇಳಿದ್ದಾರೆ.
ಹೇಳಿಕೆ ಅಂತ ಹೇಳಿದ್ದಾರೆ.
ಪ್ಲಸ್ ಆಗಿದೆ, ಮೈನಸ್ ಆಗಿದೆ.
ಪ್ಲಸ್ ಆಗಿದೆ, ಫಸ್ಟ್ ಪ್ಲಸ್ ಅಂತ ಹೇಳಿದ್ದು. ಜಮೀರ್ ಅವ್ರು ಬಂದಾದ್ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ, ಸ್ವಲ್ಪ ಇದು ಹೇಳಿಕೆಯಿಂದ ಇದಾಗಿದೆ. ನಾನು ಹೇಳ್ತಾ ಇದ್ದೀನಿ, ಬರ್ದಿಕ್ಕೊಳ್ಳಿ, ಇವತ್ತು ಏನೇನು ಆಗಲ್ಲ. ಚನ್ನಪಟ್ಟಣದಲ್ಲಿ 3 ದಿನ ನಾನು ಪ್ರಚಾರ ಮಾಡಿದ್ದೀನಿ. ಯೋಗೇಶ್ ಅವರು 18ರಿಂದ 20 ಸಾವಿರ ಅಂತರದಲ್ಲಿ ಯೋಗೇಶ್ ಅವರು ಗೆಲ್ತಾರೆ. ಬರ್ದಿಕ್ಕೊಳ್ಳಿ, ಬರ್ದಿಕ್ಕೊಳ್ಳಿ.